ಈ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಮಾನವನ, ಪ್ರತಿಯೊಬ್ಬ ಮನುಷ್ಯನು ಪಿತೃಗಳನ್ನು ಆಧರಿಸಿ ಅವರಿಗೆ ಶ್ರಾದ್ದವನ್ನು ಮಾಡಲೇಬೇಕು. ಪ್ರತಿಯೊಬ್ಬ ಮನುಷ್ಯನ ಪಿತೃ ಅಥವಾ ಪ್ರತಿಯೊಬ್ಬರೂ ತಮ್ಮ ತಮ್ಮ ವಂಶದ ಪಿತೃಗಳಿಗೆ ಪಿತೃಕಾರ್ಯವನ್ನು ವಿಶೇಷವಾಗಿ ಪಿತೃಪಕ್ಷದ ಸಮಯದಲ್ಲಿ ಮಾಡಬೇಕಾಗತ್ತೆ. ವರ್ಷಕ್ಕೊಮ್ಮೆ ಸಮಸ್ತ ಪಿತೃಗಳು, ಎಲ್ಲ ಮಾನವರ ಅವರ ಪೂರ್ವಿಕರು, ಸಮಸ್ತ ಪಿತೃಗಳು ಅವರು ಯಾವುದೇ ಲೋಕದಲ್ಲಿರಲಿ, ಯಾವುದೇ ರೂಪದಲ್ಲಿರಲಿ, ಯಾವುದೇ ರೀತಿಯಲ್ಲಿರಲಿ, ಅವರು ವರ್ಷಕ್ಕೊಮ್ಮೆ ತಮ್ಮ ತಮ್ಮ ವಂಶದವರ, ಕುಲದವರ ಮನೆಯ ಮುಂದೆ, ಮನೆ ಬಾಗಿಲ ಮುಂದೆ ಈ ಪಿತೃಪಕ್ಷದ ಒಂದು ಸಮಯದಲ್ಲಿ ಪ್ರತಿದಿನ ಮಧ್ಯಾಹ್ನದ ವೇಳೆಗೆ, ಅದರಲ್ಲೂ ವಿಶೇಷವಾಗಿ ಅಮಾವಾಸ್ಯೆ ದಿನ ಬಂದು ನಮಗೇನನ್ನಾದರೂ ನೀಡುತ್ತಾರೆ ಅಂತ ಬಂದು ಬೇಡಿ ನಿಲ್ಲುತ್ತಾರೆ. ಅಂತಹ ಸಮಯದಲ್ಲಿ ನಿಜವಾಗಲೂ ನೀವು ಪಿತೃಪಕ್ಷವನ್ನ ಮಾಡದೆ, ಪಿತೃಕಾರ್ಯವನ್ನ ಮಾಡದೆ ಅವರನ್ನ ನಿರಾಸೆಗೊಳಿಸಿ, ಅವ್ರ ಕಣ್ಣಿಗೆ ಕಾಣೋದಿಲ್ಲ. ಆದರೆ ಗಮನಿಸಿ ನೋಡಿ, ಪಿತೃಪಕ್ಷದ ಸಮಯದಲ್ಲಿ ಈ ಒಂದು 15 ದಿನಗಳ ಕಾಲ ನಾವು ಕಳ್ಕೊಂಡಂತಹ ಮನುಷ್ಯರು, ನಮ್ಮ ಕುಟುಂಬದವರು, ನಮ್ಮ ವಂಶದವರು, ನಮ್ಮ ಕುಲದವರು, ಈಗಾಗಲೇ ತೀರ್ಕೊಂಡವರು ಎಷ್ಟೋ ಜನ ಕನಸಿನಲ್ಲಿ ಬಂದು ಹೋಗ್ತಾರೆ. ಅದು ನಾವು ಬರ್ತಿದ್ದೇವೆ ಅಥವಾ ಈಗಾಗಲೇ ಬಂದಿದ್ದೇವೆ, ನಿಮ್ಮ ಮನೆ ಬಾಗಿಲು ಮುಂದೆ ನಿಂತಿದ್ದೇವೆ ಅಥವಾ ನಿಲ್ಲಲಿದ್ದೇವೆ ಅನ್ನುವ ಸೂಚನೆಯನ್ನೇ ಅವರು ಕೊಡ್ತಾ ಇರ್ತಾರೆ. ಅಂತಹ ಪರಿಸ್ಥಿತಿಯಲ್ಲೂ ಸಹ ನಾವು ಪಿತೃಕಾರ್ಯವನ್ನ ಮಾಡದೇ ಇದ್ದರೆ ಖಂಡಿತವಾಗಿಯೂ ಅವರೇನಾದರೂ ರುಷ್ಟರಾಗಿ, ಅವರೇನಾದರೂ ಅತೃಪ್ತರಾಗಿ, ಅವರೇನಾದರೂ ನಿರಾಸೆಗೊಂಡು, ಹಾಗೆಯೇ ಬರಿಗೈಯಲ್ಲಿ ಅವರು ವರ್ಷಕ್ಕೊಮ್ಮೆ ಬಂದಂತಹ ಅವರು ಅತೃಪ್ತರಾಗಿ ನಿರಾಸೆಗೊಂಡು ಹಸಿವಿನಿಂದ ಮತ್ತೆ ಹಿಂತಿರುಗಿದ್ದೇ ಆದರೆ ಅದಕ್ಕಿಂತ ದೊಡ್ಡ ದೋಷ, ನಿಮ್ಮ ಜೀವನವನ್ನು ಹಾಳು ಮಾಡ್ತಕ್ಕಂಥ ಅದಕ್ಕಿಂತ ದೊಡ್ಡ ಒಂದು ದೋಷ ಬೇರೆ ಯಾವುದೂ ಇರೋದಿಲ್ಲ. ಅದನ್ನ ಬೇರೆ ಯಾವುದೇ ದೇವತಾ ಕಾರ್ಯಗಳಿಂದ ನಾವು ಪರಿಹಾರ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದ್ದರಿಂದ ದಯವಿಟ್ಟು ಅಮಾವಾಸ್ಯೆ ದಿನ, ವಿಶೇಷವಾಗಿ ಮಹಾಲಯ ಅಮಾವಾಸ್ಯೆ ದಿನ ಮಧ್ಯಾಹ್ನದ ವೇಳೆಗೆ, ಅಥವಾ ಆ ದಿನ ಆಗಲಿಲ್ಲ ಅಂದರೆ 15 ದಿನದಲ್ಲಿ ಒಂದು ದಿನವಾದರೂ ಈ ಪಿತೃಪಕ್ಷದಲ್ಲಿ ನಿಮ್ಮ ಪಿತೃಕಾರ್ಯವನ್ನು ಮಾಡಿ ಪಿತೃಗಳ ಅನುಗ್ರಹವನ್ನು ಪಡೆಯಿರಿ.